ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೀನಿ ಪ್ರಿಯರೇ. ಇವತ್ತೊಂದು ವಿಶೇಷವಾದ ಟಾಪಿಕ್ಕನ್ನು ನಿಮ್ಮ ಮುಂದೆ ನಾನು ತರ್ತಾ ಇದ್ದೀನಿ. ಸಾರಿ, ನಾನು ವೀಡಿಯೋ ಮಾಡಿ ಲೆವೆನ್ ಡೇಸ್ ಆಗ್ತಾಯಿದೆ. ಯಾಕಂದರೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ. ವೀಡಿಯೋ ಮಾಡಬೇಕು ಅಂದ್ಕೊಳ್ತೀನಿ, ಯಾವುದಾದ್ರೂ ಒಂದು ಕೆಲಸ ಬಂದು ಬೀಳ್ತಾನೆ ಇರುತ್ತೆ, ಹಾಗಾಗಿ ನಾನು ಮಾಡೋಕ್ಕಾಗಲಿಲ್ಲ. ಆದರೆ ಇವತ್ತು ಪುರ್ಸೊತ್ತಿತ್ತು, ಹಾಗಾಗಿ ನಾನೇ ಟೈಮ್ ಮಾಡಿಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ವೀಡಿಯೋಗಳನ್ನ ನೋಡಿರಿ. ನಾನು ತುಂಬ ಡಿಫ್ರೆಂಟ್ ಕಂಟೆಂಟನ್ನು ತರ್ತೀನಿ. ಹೊರಗಡೆ ಪ್ರಪಂಚದಲ್ಲಿ ಏನಾಗ್ತಿದೆ ಮತ್ತು ಬೈಬಲ್ಗೆ ಅದಕ್ಕೆ ಏನು ಸಂಬಂಧ ಅಂತ ಆ ರೀತಿಯಾದಂಥ ತುಂಬ ಡಿಫ್ರೆಂಟ್ ಆದಂಥ ಕಂಟೆಂಟ್ಗಳನ್ನು ತರಬೇಕು ಅನ್ನೋದು ನನ್ನ ಆಲೋಚನೆ. ನಾನು ಡಿಫ್ರೆಂಟಾಗೂ ಥಿಂಕ್ ಮಾಡುವಂಥ ವ್ಯಕ್ತಿ ನಾನು. ಹೀಗಿರುವಲ್ಲಿ ನೀವು ಆಲ್ರೆಡಿ ತಮ್ನೇಲ್ ಓದಿರ್ತೀರ, ಈಕೆ ಶಿಲುಬೆ ಹಿಡಿದು ಅಶ್ಲೀಲ ಹಾಡು ಹಾಡಿ album ಮಾಡಿದ್ದಾಳೆ. ಯಾರು ಈಕೆ? ಇದು ಖಂಡನೀಯ, ಶಿಲುಬೆಗೆ ಅವಮಾನವೇ ಅಂತ ನಾನು ಈ ತಮ್ನೇಲ್ ರೆಡಿ ಮಾಡಿದ್ದೀನಿ. ಈ ತಮ್ನೇಲನ್ನು ರೆಡಿ ಮಾಡಿರಬೇಕಾದಾಗ ನಿಮಗೂ ಇದು ಓದಿದಾಗ ಶಾಕ್ ಆಗಿರ್ಬೋದು. ಹೌದು, ನನಗೂ ಶಾಕ್ ಆಗಿದೆ. ಯಾಕೆಂದರೆ ಇಂಥ ಜನನೂ ಸಮಾಜದಲ್ಲಿದ್ದಾರಾ ಅಂತ ನಾವು ಅಂದ್ಕೊಳ್ತೀವಲ್ಲ. ಶಿಲುಬೆ ಕುರಿತು ಅನೇಕ ವಿಧವಾದ ಬ್ಲಾಸ್ಫಮಿಗಳು, ದೇವದೂಷಣೆಗಳು ಆ ಕಾಲದಿಂದನೂ ಬರ್ತಾ ಇದೆ. ಆದರೆ ಮಾಡ್ರನ್ ಪೀರಿಯಡಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ಜಾಸ್ತಿ ಆಗಿದೆ. ನೀವೀಗ ಇಲ್ಲಿ ನೋಡ್ಬೋದು, ಯಾರು ಈಕೆ ಅಂತ ನೋಡುವಾಗ ಈಕೆ ಬೇರೆ ಯಾರೂ ಅಲ್ಲ, ಈಕೆ tommy genesis ಅಂತ. ಹಿಂದೂ ದೇವರ ವೇಷ ಧರಿಸಿ ಅಶ್ಲೀಲ ಫೋಟೋ ಹರಿಬಿಟ್ಟಿ ಗಾಯಕಿ ಛೀ ಥೂ ಎಂದು ನೆಟ್ಟಿಗರು ನೆಟ್ಟಿಗರು ಈಗ ಉಗಿತಾ ಇದ್ದಾರೆ ಇವಳನ್ನ. ನೀವು ಅಲ್ಲೇ ಫೋಟೋ ನೋಡ್ಬೋದು, ಅವಳು ಯಾವ ರೀತಿಯಾಗಿ ಶಿಲುಬೆನ ಬಾಯಲ್ಲಿ ಇಟ್ಕೊಂಡಿರೋದು ಮತ್ತು ಆ ಎದೆ ಭಾಗದ ಕೆಳಗೆ ಇಟ್ಕೊಂಡಿರೋದು ಅದೆಲ್ಲ ನೋಡ್ಬೋದು. ಇಲ್ಲಿ ಗಮನಿಸಿದ್ದೆ ಆದರೆ ಈ ಭಾರತೀಯ ಮೂಲದ ರ್ಯಾಪರ್ ಇದ್ದಾಳಲ್ಲ ಇವಳು, ಜೆನೆಸಿಸ್ ಯಾಸ್ಮಿನ್ ಮೋಹನ್ ರಾಜ್ ಅಂತ, ಈಗ ಈಗ ವಿದ ವಿವಾದಕ್ಕೀಡಾಗಿದ್ದಾಳೆ. ಈಕೆ ಒಂದು ಆಲ್ಬಮನ್ನು ರೆಡಿ ಮಾಡಿದ್ದಾಳೆ. ಈ ಆಲ್ಬಮ್ ಹೆಸರು ಬಂದು true blue ಅಂತ. ಈಕೆ ವೇಷ ಭೂಷಣ ಹೇಗಿರುತ್ತೆ ಅಂದರೆ, ಮೈಯೆಲ್ಲ ಬ್ಲೂ ಪೇಂಟ್ ಮಾಡಿಕೊಂಡು, ಒಂದು ಬಿಂದಿ ಇಟ್ಕೊಂಡು, ಜ್ಯುವೆಲರಿ ಹಾಕ್ಕೊಂಡು, ಬಟ್ಟೆನೂ ಸರಿಯಾಗಿ ಮೈ ತುಂಬ ಹಾಕ್ಕೊಳ್ತೀರ ಆಕೆ ಆ ರೀತಿಯಾಗಿ ಮಾಡಿದಾಳೆ. ಆದರೆ ಇದು ಹಿಂದೂ ದೇವತೆಗೇನು ಹೋಲಿಸಲ್ಪಡುತ್ತೆ ಅಂತ ಹೇಳ್ತಿದ್ದಾರೆ. ಹೇಳುತ್ತಿರುವಲ್ಲಿ ಈಕೆ ತನ್ನ tommy genesis ಅನ್ನೋ ಚಾನಲಲ್ಲಿ ಇದನ್ನು ಅಪ್ಲೋಡ್ ಮಾಡಿಲ್ಲ. ಅಪ್ಲೋಡ್ ಮಾಡಿ ಒಂದು ದಿವಸ ಆಗಿದೆ, ಆಲ್ರೆಡಿ ಇದು ವೈರಲ್ ಆಗಿದೆ. ತುಂಬ ಜನ ಉಗಿದು ಉಪ್ಪಾಗ್ತಾ ಇದ್ದಾರೆ ಈಕೆನ. ಏನಕ್ಕೆ ಅಂದರೆ ಅಶ್ಲೀಲವಾಗಿ ಈಕೆ ಏನು ಮಾಡಿದಾಳೆ, ಪ್ರೆಸೆಂಟ್ ಮಾಡಿದ್ದಾಳೆ. ಯಾವ ರೀತಿ ಪ್ರೆಸೆಂಟ್ ಮಾಡಿದಾಳೆ ಅಂದರೆ, ನಾನು ಕ್ರಿಶ್ಚಿಯನ್ ಪರ್ಸ್ಪೆಕ್ಟಿವಿಂದ ಮಾತಾಡ್ತೀನಿ ನಾನು. ಈಕೆ ಶಿಲುಬೆಯನ್ನು ಹಿಡಿದು ತನ್ನ ಮುಂಭಾಗದಲ್ಲಿರುವಂಥ ಕಡೆ ಇಟ್ಟು, ಶಿಲುಬೆಯನ್ನಿಟ್ಟು ಆಕೆ ಪೋಸ್ ಕೊಡ್ತಾ ಆ ರ್ಯಾಪ್ ಸಾಂಗ್ ಹಾಡ್ತಾಳೆ. ನಂತರ ಹಿಂಬದಿಯಲ್ಲಿ ತುಂಬ ಅಶ್ಲೀಲವಾಗಿ, ಅದು ನೋಡಿದ್ರೆ ನಿಮಗೆ ರಕ್ತ ಕುದಿಯುತ್ತೆ. ಯಾರಾದರೂ ರಕ್ಷಣೆ ಹೊಂದ್ಕೊಂಡ್ರು ಅವನು ಖಂಡಿತ ರಕ್ತ ಕುದಿಯೋ ರೀತಿ ಅದನ್ನು ಒಳಗೆ ಬಿಹೇವ್ ಮಾಡ್ತಾನೆ. ಆ ರೀತಿ ಇಟ್ಕೊಂಡಿರ್ತಾಳೆ ಹಿಂಬದಿಯಲ್ಲಿ. ನಂತರ ಏನು ಮಾಡ್ತಾಳೆ, ಶಿಲುಬೆಯನ್ನು ತುಂಬ ಅಸಹ್ಯವಾಗಿ, ಅಶ್ಲೀಲವಾಗಿ, ಪ್ರೊವೊಕೇಟಿವ್ ಆಗಿ ಅದನ್ನು ಹಂಗೆ ನೆಕ್ತಾಳೆ.
ಈ ರೀತಿಯಾಗಿ ಆಕೆ ಬಿಹೇವ್ ಮಾಡ್ತಾಳೆ. ನೀವು ಇದನ್ನು ನೋಡ್ಬೋದು ಮೇಲ್ಗಡೆ ಸ್ಕ್ರೀನಲ್ಲಿ. ಸಾಮಾಜಿಕ ಮಾಧ್ಯಮ ಬಳಕೆದಾರರು ಈ ರ್ಯಾಪರ್ tommy genesis ಅವರನ್ನು ತೀವ್ರವಾಗಿ ಟೀಕಿಸಿದ್ದಾರೆ. ಅವರು ಉದ್ದೇಶಪೂರ್ವಕವಾಗಿ ಧಾರ್ಮಿಕ ಸಮುದಾಯಗಳನ್ನು ಪ್ರಚೋದಿಸುತ್ತಾರೆ ಎಂದು ಆರೋಪಿಸಿದ್ದಾರೆ. ನೀವು ಇದನ್ನು ನೋಡ್ಬೋದು. ಹಾಗಾಗಿ ಒಂದು ವ್ಯಕ್ತಿ ಎಕ್ಸ್ನಲ್ಲಿ ಇದನ್ನು ಲಿಸ್ಟ್ ಮಾಡ್ಕೊಂಡಿದ್ದಾರೆ, ಅದನ್ನು ಪೋಸ್ಟ್ ಮಾಡಿದ್ದಾರೆ. Just listen to Tommy Genesis. ಇವರು ದಿಲನ್ ಗೌಡ ಅಂತ. He is whose real name is Genesis Yasmin Mohan Raj ಅಂತ. ಈಕೆ ಕೆನಡಿಯನ್ ಆರ್ಟಿಸ್ಟು, ಇಂಡಿಯನ್ ಬ್ಯಾಕ್ಗ್ರೌಂಡಿಂದ ಬಂದವಳು. ಹಾಗಾಗಿ ಹಿಂದೂ ಕ್ರಿಶ್ಚಿಯನ್ ಫೇತನ್ನು ಎರಡನ್ನೂ ಮಾಕ್ರಿ ಮಾಡಿದಾಳೆ ಅಂತ ಈಕೆ ಹೇಳಿದಾಳೆ. ಹೀಗೆ ಹೇಳಿರುವಲ್ಲಿ ಅಲ್ಲಿ ಕೆಲವರು ಅದನ್ನು ಕಮೆಂಟ್ ಮಾಡಿದ್ದಾರೆ. ಕಮೆಂಟನ್ನು ಹೇಗೆ ಮಾಡಿದ್ದಾರೆ ಅಂದರೆ, ಈಕೆ ಬೇಕಾಗಿಯೇ ಈ ರೀತಿಯಾಗಿ ಮಾಡಿದ್ದಾಳೆ ಅಂತ ಹೇಳ್ತಾರೆ. ಇಲ್ಲಿ ನೋಡ್ಬೋದು, ಎಕ್ಸ್ನಲ್ಲಿ ಆಕೆ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಹಿಂದೂಗಳ ಭಾವನೆಗಳನ್ನು ಧಕ್ಕೆ ಉಂಟು ಮಾಡಲೆಂದು ಆಕೆ ಈ ರೀತಿಯ ಮೇಕಪ್ ಹಾಕಿದ್ದಾಳೆ. ಮತ್ತೊಬ್ಬರು ಏನು ಕಮೆಂಟ್ ಮಾಡಿದಂದರೆ, ಅವಳ ಪೃಷ್ಠದಿಂದ ಶಿಲುಬೆ ಹೊರಬರುವುದನ್ನು ನೀವು ನೋಡಲಿಲ್ಲವೇ ಅಂತ. ಅಂದರೆ ಹಿಂಬದಿಯಿಂದ ಅಷ್ಟು ಅಶ್ಲೀಲವಾಗಿ ಇಟ್ಕೊಂಡಿದ್ದಾರೆ ಅಂತ ಅವರು. ಅವಳು ಎಲ್ಲರ ಭಾವನೆಗಳನ್ನು ನೋಯಿಸುತ್ತಿದ್ದಾಳೆ, ಬಹುಶಃ ಉದ್ದೇಶಪೂರ್ವಕವಾಗಿ ವೈರಲ್ ಮಾಡಲು ಈ ರೀತಿ ಮಾಡಿದ್ದಾಳೆ ಅಂತ ಆರೋಪಿಸಿದ್ದಾರೆ. ಅವರ ಹೊಸ ಹಾಡು ಹಿಂದೂ ಮತ್ತು ಕ್ರಿಶ್ಚಿಯನ್ ನಂಬಿಕೆಗಳನ್ನು ಬಹಿರಂಗವಾಗಿ ಅಪಹಾಸ್ಯ ಮಾಡುತ್ತದೆ. ಇದು ಸೃಜನಶೀಲತೆ ಅಲ್ಲ, ಇದು ಕ್ರಿಯೇಟಿವಿಟಿ ಅಲ್ಲ ಅಂತ ಅವರು ಹೇಳಿದ್ದಾರೆ. ಹೀಗಿರುವಲ್ಲಿ ಕ್ರಿಯೇಟಿವಿಟಿ ಏನಾದರೂ ಮಾಡಿದ್ರೂ ಸಹ ಅದು ಒಂದು ಒಳ್ಳೆ ಮೆಸೇಜ್ ಇರಬೇಕು, ಸಾಮಾಜಿಕವಾಗಿ ಟಚ್ ಮಾಡುವಂಥದ್ದಾಗಿರಬೇಕು, ಟ್ರಾನ್ಸ್ಫಾರ್ಮೇಷನ್ ತರುವಂಥದ್ದು ಇರಬೇಕು. ಈಕೆ ವೈರಲ್ ಆಗೋದಕ್ಕೋಸ್ಕರ, ಹಾಡಿಗೆ ವ್ಯೂಸ್ ಬರೋದಕ್ಕೋಸ್ಕರ ಎರಡು ಮತಗಳನ್ನು, ಅಂದರೆ ಎರಡು ಫೇತ್ಗಳನ್ನ ಟಚ್ ಮಾಡಿ ಅದಕ್ಕೆ ಮಾಕ್ರಿ ಮಾಡಿರೋದು ನಿಜಕ್ಕೂ ಇದು ಖಂಡನೀಯ. ಇದು ಅದಕ್ಕೆ ನಾನು ತಮ್ಮನೇಲೂ ಸಹ ಹಾಕಿದ್ದೀನಿ, ಇದು ಖಂಡನೀಯ ಅಂತ. ಅಫ್ಕೋರ್ಸ್ ನಾನು ಕ್ರಿಶ್ಚಿಯನ್ ಪರ್ಸ್ಪೆಕ್ಟಿವಿಂದ ಮಾತಾಡಿದ್ರೂ ನಾನು ಇದು ಖಂಡಿಸ್ತೇನೆ. ನಾನು ಸೆಕ್ಯುಲರ್ ಪಾಯಿಂಟ್ ಆಫ್ ವ್ಯೂವಿಂದ ಮಾತಾಡಿದ್ರೂ ಇಲ್ಲಿ ಎರಡು ಮತಗಳಿರೋದ್ರಿಂದ ಅವ್ರ ಮತವನ್ನು ಸಹ ಆ ರೀತಿಯಾಗಿ ಒಂದು ಬ್ಯಾಡ್ ಲೈಟಲ್ಲಿ ತೋರಿಸ್ತಾ ಅಶ್ಲೀಲವಾಗಿ ತೋರಿಸುವಂಥದ್ದು ನಿಜವಾಗ್ಲೂ ಇದು ಖಂಡನೀಯವಾದದ್ದೇ, ಹಿಂದೂ ಪರವಾಗಿ ಇರುವಂಥ ವಿಷಯಗಳು ಸಹ. ಆದರೆ ಏನಕ್ಕಿದೆಲ್ಲ ಇದೆಲ್ಲ ಬಂದು ಆಕೆ ಫೇಮಸ್ ಆಗೋದಕ್ಕೆ, ಪಾಪ್ಯುಲರ್ ಆಗೋದಕ್ಕೆ, ವೈರಲ್ ಆಗೋದಕ್ಕೆ ಅಷ್ಟೇ. ವೈರಲ್ ಆಗೋದಕ್ಕೋಸ್ಕರ ಈ ದಿನಗಳಲ್ಲಿ ಜನ ಸಗಣಿನೂ ತಿಂತಾರೆ, ಮಣ್ಣು ತಿಂತಾರೆ ಅನ್ನೋದು ನಮಗೆ ಗೊತ್ತು. ಹೀಗಿರುವಲ್ಲಿ ನಾವು ಗಮನಿಸಬೇಕಾದಂಥ ವಿಷಯ ಏನಂದರೆ, who is Tommy Genesis ಅಂತ ನಾವು ಗಮನಿಸಬೇಕು. ಟಾಮಿ ಜೆನೆಸಿಸ್ ಬಗ್ಗೆ ಒಂದು ವಿಷಯನ ಇಲ್ಲಿ ನಾನು ತಿಳಿಸ್ತೀನಿ ನೋಡಿ. ಟಾಮಿ ಜೆನೆಸಿಸ್ ಯಾರು? ಟಾಮಿ ಜೆನೆಸಿಸ್ ಯಾರು ಅಂತ ನಾವು ಗಮನಿಸಿದ್ದೆ ಆದರೆ, ಆಕೆಗೆ ಒಂದು ವಿಶೇಷವಾದಂಥ ಹುಚ್ಚಿದೆ. ತನ್ನನ್ನು ತಾನೇ ಏನು ಮಾಡ್ಕೊತಾಳೆ, ಒಂದು ಹೆಸರಿಟ್ಕೊಂಡಿದ್ದಾಳೆ, fetish rapper ಅಂತ. ತರ್ವಾ ನಂತರ ಏನಾಗುತ್ತಂದರೆ, ತರ್ವಾಯ ಏನಾಗುತ್ತಂದರೆ, ಈಕೆ ಒಂದು ವಿಶೇಷವಾದ ರೀತಿಯಲ್ಲಿ ಇಂಟರ್ನೆಟ್ಟನ್ನು ತನ್ನ ಕಡೆಗೆ ಸೆಳ್ಕೊಳ್ಳೋದಕ್ಕೋಸ್ಕರ ಈಕೆ ಇರುವಂಥ ಹೆಸರು ರೆಬೆಲಿಯಸ್ ಅಂಡರ್ಗ್ರೌಂಡ್ ರ್ಯಾಪ್ ಕ್ವೀನ್ ಅಂತ. ಆವಾಗ ನೀವು ಕೇಳ್ಬೋದು, ನೀವು ಬ್ರದರ್ ನೀವು fetish rapper ಅಂದ್ರಲ್ಲ, ಫಸ್ಟ್ ಅದನ್ನು ಏನು ಹೇಳಿ ಅಂತ. fetish rapper ಅಂತ ಈಕೆ ಕರ್ಕೊತಾಳೆ. fetish rapper ಅಂದರೆ ಏನೂ ಇಲ್ಲ, a term coined by Tommy Genesis. ಅವಳೇ ಈ ಪದವನ್ನು ಹುಟ್ಟಾಕಿರೋದು ಟು ಡಿಸ್ಕ್ರೈಬ್ ಹರ್ ಮ್ಯೂಸಿಕ್. ಅವಳ ಮ್ಯೂಸಿಕನ್ನು ವರ್ಣಿಸೋದಕ್ಕೆ ಈ ರೀತಿ ಇರುತ್ತೆ. ಅದಕ್ಕೆ ಏನು ಫೀಚರ್ಸ್ ಇರುತ್ತೆ ಅಂದರೆ ಅನ್ಅಪಾಲಜೆಟಿಕ್, ಯಾರ ಹತ್ರ ಕ್ಷಮೆ ಕೇಳಲ್ಲ, ನಾನು ಹೀಗೆ, ನಾನು ಕ್ಷಮೆ ಕೇಳೋ ಅವಶ್ಯಕತೆ ಇಲ್ಲ ಅಂತ. ಮತ್ತು ಸೆಕ್ಷುಯಲಿ ಚಾರ್ಜ್ಡ್ ಲಿರಿಕ್ಸ್, ಲೈಂಗಿಕವಾಗಿ ಅದು ಒಬ್ಬ ವ್ಯಕ್ತಿಯನ್ನು ಪ್ರೊವೊಕೇಟ್ ಮಾಡುವಂಥ ಸಾಹಿತ್ಯಗಳಿರ್ತವೆ. ಮತ್ತು ಎಕ್ಸ್ಪೆರಿಮೆಂಟಲ್, ಅದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋಗ್ತಾಳೆ. ಇವಾಗ ನೀವು ಈ ಆಲ್ಬಮನ್ನು ನೀವು ನೋಡಿದ್ರೆ ನಾನು ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ದಯವಿಟ್ಟು ಅದನ್ನು ನೋಡಿ. ನಾನು ನಿಮಗೆ ನೋಡಿ ಬಿಡಿ ಅನ್ನೋದನ್ನು ಒತ್ತಾಯ ಮಾಡಲ್ಲ, ಅದು ನಿಮಗೆ ಬಿಟ್ಟಿದ್ದು. ಯಾಕಂದರೆ ಆ ರೀತಿಯಾದಂಥ ಪ್ರೆಸೆಂಟೇಷನ್ ಹಾಕಿದಿದೆ. ಸೊ ಈ ರೀತಿಯಾದಂಥ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದಾಳೆ ಅವಳು, ಅದಕ್ಕೆ ಅವಳು ಎಕ್ಸ್ಪೆರಿಮೆಂಟಲ್ ಅಂತ ಹೇಳ್ತಾಳೆ. ಮತ್ತು ಇದನ್ನು ಅಂಡರ್ಗ್ರೌಂಡ್ ಸ್ಟೈಲ್ ಅಂತ ಕರೀತಾರೆ. ಮತ್ತು ಈ ಅಂಡರ್ಗ್ರೌಂಡ್ ಸ್ಟೈಲ್ ಏನಂತ ಕರೀ ಹೇಳೋದೇ ಆದರೆ, ಈ ಅಂಡರ್ಗ್ರೌಂಡ್ ರ್ಯಾಪರ್ಸ್ ಇರ್ತಾರಲ್ಲ, ಅವರು ಯಾರು ಅಂದರೆ ಅವ್ರದ್ದೇ ಆದಂಥ ಸ್ವಂತ ಹಿಪ್ ಹಾಪ್ ಮ್ಯೂಸಿಕ್ಗಳನ್ನು ಕ್ರಿಯೇಟ್ ಮಾಡ್ತಾರೆ. ಅಂದರೆ ಈ ಮೇನ್ ಸ್ಟ್ರೀಮ್ ಮುಖ್ಯ ವಾಹಿನಿಗಿರುವಂಥ ಮ್ಯೂಸಿಕ್ನ ಹೊರಗಡೆ ಮಾಡ್ತಾರೆ ಅವರು. ಅವ್ರು ಹೇಗಿರ್ತಂದರೆ ಆಫನ್ ಅವರು ಸಾಹಿತ್ಯದ ಸ್ಕಿಲ್ ಇರುತ್ತಲ್ಲ, ಅದ್ರ ಮೇಲ್ಗಡೆ ಅವರು ಡಿಪೆಂಡ್ ಆಗಿ ಸೋಷಿಯಲ್ಗೆ ಸಂಬಂಧಪಟ್ಟ ಕಮೆಂಟ್ರಿ ಕೊಡ್ತಾ, ಆಲ್ಟರ್ನೇಟಿವ್ ಸೌಂಡ್ ಮಾಡ್ತಾ ಈ ತಮ್ಮನ್ನು ತಾವು ಇಂಡಿಪೆಂಡೆಂಟಾಗಿ ಪ್ರೆಸೆಂಟ್ ಮಾಡ್ಕೊಳ್ತಾರೆ. ಅಂದರೆ ಬೇರೆ ಯಾರ ಜೊತೆನೂ ಸೈನ್ ಮಾಡ್ದಿರಾ ಅವರೇ ಪ್ರೆಸೆಂಟ್ ಮಾಡಿಕೊಂಡು ಮುಂದಕ್ಕೆ ಹೋಗುವಂಥವ್ರು. ಇವ್ರನ್ನ ಅಂಡರ್ಗ್ರೌಂಡ್ ರ್ಯಾಪರ್ಸ್ ಅಂತ ಕರೀತಾರೆ. ಆ ಅಂಡರ್ಗ್ರೌಂಡ್ ರ್ಯಾಪರಲ್ಲಿ ಇವಳು ಒಬ್ಳು, ಮತ್ತು ತದನಂತರ ಇವಳು ಬೇರೆಯವ್ರ ಜೊತೆ ಸೈನ್ ಮಾಡಿರುವಂಥ ವಿಷಯಗಳು ಕಂಡು ಬರ್ತವೆ. ಆದರೆ ಇವಳು fetish rapper ಅಂತ ಕಾಯಿನ್ ಮಾಡಿಕೊಂಡು ಅಂಡರ್ಗ್ರೌಂಡ್ ರ್ಯಾಪರ್ ಅಂತ ಹೇಳ್ಕೊಳ್ತಾಳೆ. ಇವಳು ಯಾರು ಅಂತ ನಾವು ಗಮನಿಸಿದ್ದೆ ಆದರೆ ಈಕೆ ಹೆಸರು ಜೆನೆಸಿಸ್ ಟಾಮಿ ಯಾಸ್ಮಿನ್ ಮೋಹನ್ ರಾಜ್ ಅಂತ, ಮೂವತ್ತ್ನಾಲ್ಕು ವರ್ಷದವಳು. ಇವಳು ಮಿಕ್ಸ್ಡ್ ತಮಿಳ್ ಆ್ಯಂಡ್ ಸ್ವೀಡಿಷ್ ಬ್ಯಾಕ್ಗ್ರೌಂಡಿಂದ ಬರ್ತಾಳೆ. ಇವಳು ಮೋಸ್ಟ್ಲಿ ಇವಳು ಎಕ್ಸ್ಪ್ಲೋರ್ ಮಾಡೋದು ಜೆಂಡರ್ ಐಡೆಂಟಿಟಿ ಮತ್ತು ಸೆಕ್ಷುಯಾಲಿಟಿ ಥೀಮ್ಸ್ನ ಜಾಸ್ತಿ ಎಕ್ಸ್ ಎಕ್ಸ್ಪ್ಲೋರ್ ಮಾಡ್ತಾಳೆ, ಅದನ್ನ ಜಾಸ್ತಿ ಎಕ್ಸ್ಪೋಸ್ ಮಾಡ್ತಾಳೆ ಇವಳು. ಇದು ಇವಳ ವಿಷಯವಾದಂಥ ಸಂಕ್ಷಿಪ್ತ ಪರಿಚಯ. ಹಾಗಾಗಿ ಇವಳು ತನ್ನನ್ನು ತಾನು ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಸಿಕ್ಕಿದ್ದು ಸಿಲುಬೆ, ನಂತರ ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವಂಥ ಆ ನೀಲಿ ಮೈಬಣ್ಣ, ಇದು ಇವಳ ಅವತಾರ. ಇದು ಬಹಳ ಖಂಡನೀಯವಾದದ್ದು. ಆದರೆ ಏನು ಹೇಳಕ್ಕೆ ಬರ್ತೀನಿ ಅಂದರೆ, ಸಿಲುಬೆ ಅಂದರೆ ಏನು? ಬಿಬ್ಲಿಕಲ್ ಪಾಯಿಂಟ್ ಆಫ್ ವ್ಯೂ ಇಂದ ನೋಡಿದ್ರೆ First Corinthians chapter one verse ಏಯ್ಟೀನಲ್ಲಿ ಹೇಳುತ್ತೆ, for the message of the cross is foolishness to those who are perishing, but to us who are being saved it is a power of God ಅಂತ ಹೇಳ್ತಾರೆ. ಅಂದರೆ ಸಿಲುಬೆಯ ಸಂದೇಶ ನಾಶನವಾಗುವವರಿಗೆ ಇದು ಒಂದು ಮೂರ್ಖತ್ವದ ಒಂದು ವಿಷಯ, ಆದರೆ ರಕ್ಷಿಸಲ್ಪಟ್ಟವರಿಗೂ ಇದು ದೇವರ ಶಕ್ತಿ ಅಂತ ಹೇಳ್ತಾಳೆ. ಹಾಗಾದರೆ ಇವಳು ಏನಾಗಿದ್ದಾಳೆ? ಇವಳು ನಾಶನದ ಹಾದಿಯಲ್ಲಿರೋದ್ರಿಂದ ಇವಳಿಗೆ ಈ ಸಿಲುಬೆ ಶಿಲುಬೆಯ ಮೆಸೇಜ್ ಎಲ್ಲ ಹುಚ್ಚುತನ ಕಾಣ್ತಿರ್ಬೋದು. ಆದರೆ ಈ ಶಿಲುಬೆ ಮಹಾಭಯಂಕರವಾಗಿ ಚರಿತ್ರೆಯನ್ನು ಅಲ್ಲಾಡಿಸಿದ್ದು, ಮನುಷ್ಯರ ಜಾತಿಗೆ ಒಂದು ರಕ್ಷಣೆ ಕೊಟ್ಟಿದ್ದು, ಮೋಕ್ಷ ಮಾರ್ಗಕ್ಕೆ ದೇವರು ತಾನೇ ಮಾಂಸ ರೂಪವನ್ನು ಧರಿಸಿ ಬಂದು ಆ ಸಿಲುಬೆ ಏರಿದಂಥ ಮಹಾಯಜ್ಞ ಅದು. ಆ ಸಿಲುಬೆ ಬಗ್ಗೆ ಇವಳಿಗೆ ಏನು ಗೊತ್ತು? ಇವಳಿಗೇನು ಗೊತ್ತಿರಲ್ಲ. ಇದು ಖಂಡನೀಯ. ಬಹುಶಃ ಇವಳಿಗೆ ಇದೆಲ್ಲ ಗೊತ್ತಿಲ್ದಿರ ಮಾಡ್ತಿದ್ದಾಳೆ. ಒಂದು ವೇಳೆ ರಕ್ಷಣೆ ಅನುಭವಗಳಿದ್ರೆ ಖಂಡಿತ ಅದೆಲ್ಲ ಮಾಡ್ತಿರಲಿಲ್ಲ ಇವಳು. ಗಲೀಜಾಗಿ ತನ್ನನ್ನು ತಾನು ಪ್ರೆಸೆಂಟ್ ಮಾಡ್ಕೊಳ್ಳೋಕ್ಕೆ ಇದೇ ಕಾರಣ. ಹಾಗಾಗಿ ಇವಳು ನಾಶನದ ಹಾದಿಯಲ್ಲಿದ್ದಾಳೆ ಅಂತ ನಮಗೆ ಗೊತ್ತಾಗುತ್ತೆ. ನಾಶನದ ಹಾದಿಯಲ್ಲಿದ್ದು ಇವಳು ಈ ರೀತಿಯನ್ನು ಮಾಡ್ತಾ ಇದ್ದಾಳೆ. ಸರಿ, ಏನೇ ಆಗಿದ್ರೂ ಅಂತ್ಯಕಾಲದಲ್ಲಿ ಈ ರೀತಿಯಾದದ್ದು ದೇವ್ರ ವಿರುದ್ಧ ಬ್ಲಾಸ್ಫಮಿಗಳು ಬರ್ತಾನೇ ಇರ್ತವೆ. ಅದೇ ನಾವೇನು ಮಾಡಬೇಕು? ನಾವು ಮಾಡಬೇಕಾಗಿರೋದಿಷ್ಟೇ, ಈ ಸಿಲುಬೆಯ ಸಂದೇಶ ಅನೇಕರಿಗೆ ಮನಮುಟ್ಟೋ ರೀತಿಯಲ್ಲಿ ದೇವರು ಅದನ್ನು ತಗೊಂಡೋಗ್ಬೇಕು. ಅದರ ಶಕ್ತಿ ಏನಂತ ಜನಗಳು ಅರ್ಥ ಮಾಡಿಕೊಳ್ಳೋ ರೀತಿಯಲ್ಲಿ ನಾವು ಮುಂದಾಗಬೇಕು. ಪ್ರಾರ್ಥಿಸೋಣ, ದೇವರು ಇಂಥವ್ರನ್ನು ಟಚ್ ಮಾಡಲಿ, ನಾಳೆ ದಿವಸ ನಾನು ತಪ್ಪು ಮಾಡಿದೆ ಅಂತೇಳಿ ಅದೇ ಶಿಲುಬೆ ಕುರಿತು ಈಕೆ ಹಾಡಾಡಬೇಕು ಅನ್ನೋದು ನನ್ನ ಆಸೆ, ಭಾವನೆ. ಹಾಗಾಗಿ ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ತೀನಿ. ದಯವಿಟ್ಟು ನನ್ನ ವೀಡಿಯೋಗಳು ನೋಡಿ, ಒಳ್ಳೊಳ್ಳೆ ಕಂಟೆಂಟ್ಗಳಿರುತ್ತೆ, ತುಂಬ ಡಿಫ್ರೆಂಟಾಗಿ ನಾನು ತರ್ತೀನಿ. ಸಮಾಜವನ್ನು ಟಚ್ ಮಾಡ್ತಾ ಮತ್ತು ಅನೇಕ ವಿಷಯಗಳನ್ನ ಅಸೋಸಿಯೇಷನ್ ಮಾಡ್ಕೊಂಡು ನಾನು ಮಾತಾಡುವಂಥ ವ್ಯಕ್ತಿ. ಹಾಗಾಗಿ ದಯವಿಟ್ಟು ನನ್ನ ವೀಡಿಯೋಗಳು ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವರು ನಮ್ಮೆಲ್ಲರನ್ನು ಅನುಗ್ರಹಿಸಲಿ. ಹಾಗಾಗಿ ಈಕೆ ಶಿಲುಬೆಯ ಕುರಿತಾದಂಥ ಅಶ್ಲೀಲವಾದಂಥ ಈ ಆಲ್ಬಮನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಬಿಟ್ಟಿರ್ತೀನಿ, ನೀವು ಇಷ್ಟ ಆದರೆ ನೋಡ್ಬೋದು, ನಾನು ಒತ್ತಾಯ ಮಾಡಲ್ಲ. ಆಕೆ ಮುಂಬದಿಯಲ್ಲಿ ಹಿಂಬದಿಯಲ್ಲೆಲ್ಲ ಇಟ್ಕೊಂಡು ನೆಕ್ಕುತ್ತಾ ತುಂಬ ಗಲೀಜಾಗಿ ಪ್ರೆಸೆಂಟ್ ಮಾಡಿರೋ ನನಗೆ ತುಂಬ ನೋವು ತಂದಿದೆ. ಆದರೆ ಆ ದೇಶದ ಕ್ರೈಸ್ತವ ಸಮಾಜ ಈಕೆ ವಿರುದ್ಧವಾಗಿ ಒಂದು ಕೇಸ್ ಮಾಡೋದೋ ಇಲ್ಲ ಒಂದು ಪ್ರೊಟೆಸ್ಟ್ ಮಾಡೋದೇ ಆದರೆ ಈ ಆಲ್ಬಮನ್ನು ನಾವು ಬಂದ್ ಮಾಡಿಸ್ಬೋದು. ಕರ್ತ ನಮ್ಮೆಲ್ಲರನ್ನು ಆಶೀರ್ವದಿಸಲಿ, ಅನುಗ್ರಹಿಸಲಿ. ದೇವರು ನಮ್ಮ ಜೊತೆಯಲ್ಲಿರಲಿ, ಯಾವಾಗಲೂ ಇರ್ತಾನೆ. ಇಮ್ಮಾನಿಯಲ್ ಅಂತ ಅದಕ್ಕೆ ಹೆಸರು. Thank you.